ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಭಾಗ್ಯಶಿಲ್ಪಿಗಳು ಪಾಠದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಡಿ.ಎಸ್. ಜಯಪ್ಪಗೌಡರವರ ಕಾಲ 1947, 1945, 1948, 1946. ಸುಲಭವಾಗಿ ನೆನಪಿಟ್ಕೊಳ್ಬಹುದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ವರ್ಷ 1947 ಸರಿಯಾದ ಉತ್ತರ. ಡಿ.ಎಸ್. ಜಯಪ್ಪಗೌಡ ಅವರ ಸ್ಥಳ ದೇವನೂರು, ದಾರದಹಳ್ಳಿ, ಧಾರವಾಡ, ಮೇಲುಕೋಟೆ. ಸರಿಯಾದ ಉತ್ತರ ದಾರದಹಳ್ಳಿ. ಇವುಗಳಲ್ಲಿ ಯಾವುದು ಡಿ.ಎಸ್. ಜಯಪ್ಪಗೌಡರವರ ಕೃತಿ ಅಲ್ಲ? ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಜನಪದ ಆಟಗಳು, ಕುಸುಮಬಾಲೆ, ಮೈಸೂರು ಒಡೆಯರು. ಸರಿಯಾದ ಉತ್ತರ ಕುಸುಮಬಾಲೆ. ಇದು ದೇವನೂರು ಮಹಾದೇವರವರ ಕೃತಿ. ಅಸ್ಥಿಭಾರ ಪದದ ಸಮಾನಾರ್ಥ ಪದ ದೃಢತೆ, ವಶ, ಬುನಾದಿ, ತೆರೆದ ಮನಸ್ಸು. ಸರಿಯಾದ ಉತ್ತರ ಬುನಾದಿ. ಸುಸಂಗತ ಪದದ ಸಮಾನಾರ್ಥ ಪದ ಕೆಲಸ, ಯೋಗ್ಯವಾದ, ನಿಂದನೆ, ಸಮೂಹ. ಸರಿಯಾದ ಉತ್ತರ ಯೋಗ್ಯವಾದ. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು? 1896, 1898, 1897, 1895. ಸರಿಯಾದ ಉತ್ತರ 1895. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾದರು? ಮೈಸೂರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ, ಮೈಸೂರಿನ ನಾಶಕ್ಕಾಗಿ, ಬೆಳಗಾವಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ, ಬೆಂಗಳೂರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ. ಸರಿಯಾದ ಉತ್ತರ ಮೈಸೂರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ. ಏಷ್ಯಾ ಖಂಡದಲ್ಲಿ ಮೊದಲು ಪ್ರಾರಂಭಿಸಿದ ವಿದ್ಯುತ್ ಯೋಜನೆ ಯಾವುದು? ತುಂಗಭದ್ರಾ ಜಲವಿದ್ಯುತ್ ಯೋಜನೆ, ಕಬಿನಿ ಜಲವಿದ್ಯುತ್ ಯೋಜನೆ, ಆಲಮಟ್ಟಿ ಜಲವಿದ್ಯುತ್ ಯೋಜನೆ, ಶಿವನಸಮುದ್ರ ಜಲವಿದ್ಯುತ್ ಯೋಜನೆ. ಸರಿಯಾದ ಉತ್ತರ ಶಿವನಸಮುದ್ರ ಜಲವಿದ್ಯುತ್ ಯೋಜನೆ. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಮೇಷ್ಟ್ರು, ಇಂಜಿನಿಯರ್, ಸರ್, ದಿವಾನ್. ಸರಿಯಾದ ಉತ್ತರ ಸರ್.
ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಮಹಾರಾಣಿ ವಾಣಿವಿಲಾಸರವರು, ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜೇಂದ್ರ ಒಡೆಯರು. ಸರಿಯಾದ ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರು. ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗುತ್ತದೆ? ಡಾಕ್ಟರ್ಸ್ ಡೇ, ಶಿಕ್ಷಕರ ದಿನಾಚರಣೆ, ಇಂಜಿನಿಯರ್ಸ್ ಡೇ, ಮಕ್ಕಳ ದಿನಾಚರಣೆ. ಸರಿಯಾದ ಉತ್ತರ ಇಂಜಿನಿಯರ್ಸ್ ದಿನಾಚರಣೆ ಅಥವಾ ಇಂಜಿನಿಯರ್ಸ್ ಡೇ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ವಾಕ್ಯವೇಷ್ಟನ, ಪ್ರಶ್ನಾರ್ಥಕ, ಉದ್ಧರಣ, ಅರ್ಧವಿರಾಮ. ಸರಿಯಾದ ಉತ್ತರ ಉದ್ಧರಣ ಚಿಹ್ನೆ. ಕಾರ್ಯ ಪದದ ತದ್ಭವ ರೂಪ: ಕಜ್ಜ, ಅಜ್ಜ, ಆರ್ಯ, ಕೆಲಸ. ಸರಿಯಾದ ಉತ್ತರ ಕಜ್ಜ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಈ ವಾಕ್ಯ: ಸರಳ ವಾಕ್ಯ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಸರಿಯಾದ ಉತ್ತರ ಮಿಶ್ರ ವಾಕ್ಯ. ವಿವರಣೆ ಮುಂದೆ ಇದೆ ಎಂದು ತಿಳಿಸುವಾಗ ಬಳಸಲಾಗುವ ಚಿಹ್ನೆ: ಪೂರ್ಣವಿರಾಮ, ಆವರಣ, ಪ್ರಶ್ನಾರ್ಥಕ, ವಿವರಣಾತ್ಮಕ. ಸರಿಯಾದ ಉತ್ತರ ವಿವರಣಾತ್ಮಕ ಚಿಹ್ನೆ. ಧನ್ಯವಾದಗಳು.